ಅಮ್ಮ ಅಮ್ಮ ಅಮ್ಮ, ಯಾಕಮ್ಮ? ಬಾರಮ್ಮ. ಅವಳು ರೀತಾ ನಮ್ಮ ತಂಟಿಗೆ ಬರಬಾರ್ದು, ಹಂಗೆ ಹೋಗುತ್ ಬರಬೇಕು. ಮತ್ತೆ ನನ್ನ ಸುದ್ದಿಗೆ ಬರಬಾರ್ದು. ನನ್ನ ಸುದ್ದಿಗೆ ಏನಾದರೂ ಅವಳು ಬಂದವಳಂದ್ರೆ ಗ್ರಾಚಾರ ನೆಟ್ಟಗಿರೋದಿಲ್ಲ ಅಂತ ಹೋಗುತ್ ಬರ್ತೀನಿ. ನಮ್ಮ ಸುದ್ದಿ ಯಾಕಮ್ಮ? ಅವಳೇ ನೀನು ನಮಗೆ ಕೊಡಂಗ ಇದ್ದಾಳೆ, ಹಾಕಂಗ ಇದ್ದಾಳೆ. ಹಾಂ, ಕಷ್ಟಪಟ್ಟು ಓದಿಸಿರೋದು ನೀವು, ಕಷ್ಟಪಟ್ಟು ಬೆಳೆಸಿರೋದು ನೀವು, ಅವಳಿಗೆ ಯಾಕಮ್ಮ ಬೇಕು ನಮ್ಮ ಮನೆ ಸುದ್ದಿ? ಎಲ್ಲ ವಿಷಯಕ್ಕೂ ಮೂಗು ತೋರಿಸ್ಕೊಂಡು ಬರ್ತಾಳಲ್ಲ. ಬಾರಮ್ಮ, ಅವಳು ಸರಿಯಾಗಿ ಗಲಾಟೆ ಮಾಡ್ಬಾರಣ. ನಮ್ಮ ಸುದ್ದಿಗೆ ಅವಳು ಬರ್ಕೂರ್ದು. ನನಗೆ ಆಳೆ ನೀ ಎಷ್ಟು ಬೇಜಾರಾಗೈತೆ ಗೊತ್ತೇ, ಅಷ್ಟು ಇದನ್ನು ಮಾಡ್ತಾಳೆ. ನನಗೆ ಇಲ್ಲೋಡು ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ ಕಣಮ್ಮ ನೆನೆಸ್ಕೊಂಡ್ರೆ. ಬಾ ಹೋಗ, ನನಗೆ ಹೊಟ್ಟೆ ಉರಿತೈತೆ ಅವಳು ಮಾಡಿರೋ ಇದಕ್ಕೆ. ಯಪ್ಪ, ನನಗೆ ನಮ್ಗೇನಾದರೂ ವಿಷಯ ಗೊತ್ತಾಗಲಿಲ್ಲ ಅಂದ್ರೆ ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ಕೊಂತಿದ್ನಲ್ಲಪ್ಪ ಶಿವನೇ ದೇವರೇ ಭಗವಂತ ಅಂತ ಹೇಳಿ ಇವತ್ತೆಷ್ಟು ನನಗೆ ಹೊಟ್ಟೆ ಉರಿದೋಗ್ತೈತೆ ಗೊತ್ತೇನಮ್ಮ? ಹಾಂ, ಅಷ್ಟು ಹೊಟ್ಟೆ ಉರಿದೋಗ್ತೈತೆ ನನಗೆ. ಅಲ್ಲ, ಅವಳು ಮಾಡಿರೋದು ಒಂದ ಎರಡ? ಹಾಂ, ಹೇಳಮ್ಮ ನೀನೇನೆ. ಹಂಗೆಲ್ಲ ಸುಳ್ಳು ಹೇಳಿ ನನಗೆ ನನ್ನ ಜೀವನನೇ ಹಾಳು ಮಾಡ್ಬೇಕಂತ ಹೊರಟಿದ್ಲಲ್ಲ. ಏ ಬಿಡಮ್ಮತ್ತ, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಸುಮ್ಮನೆ. ಯಾಕಂತ ಅವಳು ಕೊಟ್ಟು ಏನು ಮಾತಾಡಿ ಏನಾಗಬೇಕಾಗೈತೆ ಬಿಡು. ದೇವರು ಇದೆ ನಮ್ಮ ದೇವ್ರು ಕಾಪಾಡ್ತಾನೆ. ಏನಿದ್ರು ನಮ್ಗೆ ಏನಾಗಬೇಕಾದೇ ಆಗದು. ಅವಳಂಗೆ ಮಾಡ್ದೆ ಇಟ್ಕೊಂಡು ನಮ್ಗೆ ನಂಗೆ ಆಗಲ್ಲ. ಇಲ್ಲಮ್ಮ, ನಾವಿವತ್ತೇನಾದರೂ ಸುಮ್ಮನೆ ಇದ್ಬಿಟ್ರೆ ನಾಳೆ ಹೊತ್ನಾಗ ಇನ್ನೊಂದು ಮಾಡ್ತಾಳೆ. ಇವಾಗ ಸುಮ್ಮನೆ ಇದೀವಿ ಅಂತ ತಿಳ್ಕೊ. ಇನ್ನೊಂದು ಸತಿ ಅವಳು ನಮ್ಗೆ ಹಿಂಗೆ ಮಾಡಲಿಲ್ಲ ಅಂದರೆ ಕೇಳಬೇಕಾದ್ರೆ ನಾನೇನು ಅಂದಿದ್ದೆ ಅಂತ. ಇಲ್ಲ, ಇವತ್ತು ಹೋಗಿ ನಾನು ಅವಳು ಬೈದು ಬರಲೇಬೇಕು. ಚೆನ್ನಾಗೆ ಹೋಗಿದ್ದು ಬಂದೇ ಬರ್ತೀನಿ. ನನ್ನ ಹತ್ರ ಏನಾದರೂ ಎಕ್ಸ್ಟ್ರಾ ಮಾತಾಡಲಿಕ್ಕೆ ಯಾಕೆ ಯಾಕ್ರು ಸುಗಿತ್ ಬಿಡ್ತೀನಿ. ಮರ್ಯಾದೆನೇ ಕೊಡಲ್ಲ. ನನ್ನಂಥ ಚಿಕ್ಕವಳ್ತಾಗೆ ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗುತ್ತೆ. ಅಲ್ಲ, ಆಂಟಿ ಅಂತ ಹೇಳಿ ಮರ್ಯಾದೆ ಕೊಡೋ ಅಂಥ ಸ್ಥಾನದಲ್ಲಿ ಅವಳು ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗುತ್ತೆ. ಏನು ಅಂಬಲ್ಲ ನಾನು. ಹಂಗೆ ಅಂದ್ಬಿಡ್ತೀನಿ. ತಿರ್ಗಾ ನಾನೇನೇನು ಹಿಂದೆ ಮುಂದೆ ನೋಡೋದಿಲ್ಲ, ಯಾರ ಮಾತು ಕೇಳೋದಿಲ್ಲ, ಹಂಗೆ ಬಾಯಿಗೆ ಬಂದಂಗೆ ಬೈದು ಬಿಡ್ತೀನಿ. ನನ್ನ ಹತ್ರ ಬಾಯಿಗೆ ಬಂದಂಗೆ ಅನ್ನಿಸ್ಕೊಳ್ಳೋಕ್ಕೆ ಇಂಥ ಕೆಲಸ ಮಾಡಿದ್ಯೇನೆ ಅಂತ ಕೇಳ್ತೀನಿ. ಅವಳು ಇವಳು ಅಂತ ಹೇಳಿ ಮರ್ಯಾದೆ ಕೊಡ್ದಂಗೆ ಏಕವಚನದಲ್ಲಿ ಮಾತಾಡ್ತೀನಿ ಕಣಮ್ಮ. ಅಲ್ಲ, ಯಾರನ್ನ ಏನಂತಾರೆ ನೋಡಪ್ಪ, ಈ ಹುಡುಗಿ ದೊಡ್ಡ ಕೆಲಸದಾಗಿದ್ದು ವಿದ್ಯಾವಂತಲಾಗಿ ಯಾಕೆ ಹಿಂಗೆ ಮಾತಾಡ್ತಾಳೆ? ಹಾಂ, ಬುದ್ಧಿ ಬೇಡವೆ ಇವರಂತೂ ಇಂಥ ಜನ, ಇವಳಿಗಾದ್ರೂ ಬುದ್ಧಿ ಬೇಡವೆ ಅಂತಾರೆ ಕಣಮ್ಮ. ಬೇಡ, ಸುಮ್ಮನಿರು ಅಂದರು ಅಂಬ್ಲಿ ಅಮ್ಮ. ಜನ ನನಗೆ ಎಷ್ಟಾದರೂ ಅಂಬ್ಲೇಳು, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ಜನ ಅಂತಾರೆ ಅಂತೇಳಿ ನಾನು ಅದ್ರ ಬಗ್ಗೆ ಎಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಗೊಂಬೆಲಮ್ಮ ಅಂದೇ ಬರ್ಲೇಳು, ಸುಮ್ಮನಿರು. ಅಲ್ಲ, ಇಂಥ ಕೆಲಸ ಮಾಡಿದಾಳಲ್ಲ, ಅವಳಿಗೆ ಏನು ಅನ್ಸಲ್ಲ, ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟವಳೆ. ಹಾಂ, ಅವ್ರಿಗೆ ಏನು ಮಾಡಿದ್ರು ಗೊತ್ತಾಗಲ್ಲ ಇವ್ರಿಗೆ ಅಂತ ತಿಳ್ಕೊಂಡು ಇಂಥ ಕೆಲಸ ಮಾಡವಳಲ್ಲ. ಅಂದು ಬರ್ಲೇಳು. ಅಂದು ಬಂದ್ರೇನೆ ಇನ್ನೊಂದು ದಿವಸ ಭಯ ಇರುತ್ತೆ, ಬಂದು ಉಗುಳ್ತಾರಪ್ಪ ನನ್ನ ಅಂಬೋದು ಭಯ ಇರುತ್ತೆ. ಯಾರನ್ನ ಏನಂತ ನೋಡಪ್ಪ, ಈ ಹುಡುಗಿ ಕೆಲಸದಾಗಿದ್ದು ಇಂಥ ಹಿಂಗೆ ಗಲಾಟೆ ಮಾಡುತ್ತೆ, ಒಳ್ಳೆ ವಿದ್ಯಾವಂತಲಾಗಿ ಏನು ಬಂದೈತೆ ಹುಡುಗಿಗೆ, ಬುದ್ಧಿ ಇಲ್ವೇ, ಹಂಗೆ ಹಿಂಗೆ ಅಂತ ಜನ ಏನೇನೋ ಒಂದು ಮಾತಾಡ್ತಾರೆ. ಅದಕ್ಕೆ ಏನು ಬೇಡ ಕಣಮ್ಮ, ಏನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರುತ್ತೆ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನಮಗೆ ಗೊತ್ತೈತೆ ಅಂತ ನಾನು ನಾನೆಲ್ಲ ಅಂದ್ಬತ್ತೀನಿ ಸುಮ್ಮನೆ. ಈಗ ನೀನು ಮಾತಾಡಿದ್ರೆ ಅದು ಬೆಲೆ ಕಳ್ಕೊಂಡಂಗಾಗುತ್ತೆ. ನನಗೆ ನನ್ನ ಮಗಳು ಬೆಲೆ ಕಳ್ಕೊಂಬೋದು ಇಷ್ಟ ಇಲ್ಲ.
ಹ್ಞೂ ಕಾಣಮ್ಮ, ಸುಮ್ಮನೆ ನಿಮ್ಮ ಅಮ್ಮ ಎಲ್ಲ ನಾವು ಹೋಗ್ತಾಳೆ. ಯಾಕೆ ಲಕ್ಷ್ಮಕ್ಕಯ್ಯ? ಹ್ಞೂ, ಇವಾಗ ಅವ್ರ ಅಮ್ಮ ಮಾತಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಸುಮ್ಕಿರ. ಅವಳು ಮಾತಾಡಿದ್ರೆ ನೋಡಪ್ಪ ಕೆಲಸದಾಗಿದ್ದು. ಈಗ ಅವಳು ಮಾತಾಡಲಿಲ್ಲ ಅಂದ್ರೂ ಯಾರಾದ್ರೂ ಮಾತಾಡ್ತಿರ್ತಾರೆ ಅಕ್ಕಪಕ್ಕ, ನೋಡಿ ಕೆಲಸದಾಗಿದ್ದು ಇವ್ರಿಗೆ ಏನು ಹಿಂಗೆ ಮಾತಾಡುತ್ತೆ, ಹಂಗೆ ಹಿಂಗೆ ಅಂತೇಳಿ ಏನೋ ಒಂದು ಮಾತಾಡ್ತಿರ್ತಾರೆ. ಅದಕ್ಕೇನೆ ಸುಮ್ಮನಿರು. ಹ್ಞೂ, ಯಾತನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ನನಗೆ ಸಿಟ್ಟು ಬಂದೈತೆ, ಅಷ್ಟಿಷ್ಟು ಸಿಟ್ಟಲ್ಲ. ಏನಾದರೂ ನಮಗೆ ಗೊತ್ತಾಗ್ದಂಗೆ ಸುಮ್ಮನೆ ನಂಬಿ ನಾವು ಈ ರೀತಿ ಮಾಡಿದರೆ ಏನು ಎತ್ತ ಅಂತೇಳಿ. ಹ್ಞೂ, ನೀನು ಡಾಕ್ಟ್ರ್ ಆಗಿದೆಯಾ ಅನ್ನೋದು ಸರ್ಟಿಫಿಕೇಟ್ ತೋರಿಸು, ನೀನು ಡಾಕ್ಟ್ರ್ ಆಗಿದೆಯಾ ಅನ್ನೋದು ಏನು ಇದು ಅಂತೇಳಿದ್ರೆ ಅವಾಗ ಮಾತಾಡಲ್ಲ. ಅವಾಗ ಅದೇ ಹೋದ್ರು ಮುಚ್ಕೊಂಡ್ರು. ಹ್ಞೂ, ಮುಚ್ಕೊಂಡು ಅದೇ ಹೋದ್ರಲ್ಲ ಅವರು. ನಾನೆಲ್ಲ ಎನ್ಕ್ವೈರಿ ಮಾಡಿ, ನಾನು ಡಾಕ್ಟ್ರನೇ, ಡಾಕ್ಟ್ರ್ ಅಂಬತ್ಗೆ ಈ ರೀತಿ ಸರ್ಟಿಫಿಕೇಟ್ ಇರುತ್ತೆ, ಇದೆಲ್ಲ ಇರುತ್ತೆ ಅಂತೇಳಿ ಎಲ್ಲ ಎನ್ಕ್ವೈರಿ ಮಾಡಿದ್ಕೆ ಉಸಿರು ಬಿಡಲಿಲ್ಲ, ಬಾಯಿ ಬಿಡಲಿಲ್ಲ. ಹ್ಞೂ, ನಂಗೆ ಹೋಗ್ಬಿಟ್ಟ ಮುಚ್ಕೊಂಡು. ನನಗೇನಾದ್ರೂ ಇವಾಗ ನಾನು ಭಾಳ ಒಂಥರ ನಂಬಿದ್ದೆ. ನಮ್ಮ ಅಮ್ಮಾಯಿಗೂ ಇಷ್ಟ ಆಗಿತ್ತು, ನಿನಗೂ ಇಷ್ಟ ಆಗಿತ್ತು, ಎಲ್ಲರಿಗೂ ಇಷ್ಟ ಆಗ್ಬಿಟ್ಟಿತ್ತು. ಬಿಡು, ಇವನು ಒಬ್ಬನೇ ತಾನೇ, ಕೊಡೋಣ, ಹೆಂಗೂ ಅತ್ಲಾಗೆ ಚೆನ್ನಾಗಿರ್ತಾಳೆ ನನ್ನ ಮಗಳು ಡಾಕ್ಟ್ರು ಅಂತೇಳಿ ನಮ್ಮ ಅಮ್ಮಾಯಿಗೂ ಭಾಳ ಇಷ್ಟ ಆಯ್ತು, ನಮ್ಮ ಅಪ್ಪಗೂ ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಗಿತ್ತು. ಏನಾದ್ರೂ ನಾವು ಮೋಸ ಹೋಗಿದ್ರೆ ಏನು ಪಾಡು, ನನ್ನ ಜೀವನ ಹಾಳು ಮಾಡ್ಕೊಂತಿದ್ನಲ್ಲಪ್ಪ ಅನ್ನೋದೊಂದು ನನಗೆ ಸಿಟ್ಟು. ಹ್ಞೂ, ನೋಡಿ ಇಂಥ ಮಾಡೋದ್ರಿಂದನ ಹೆಂಗೆ ಇದನ್ನು ಮಾಡ್ತಾ ಇದ್ದಾರೆ ಇವರೆಲ್ಲನ ಅಂತೇಳಿ ಭಾಳ ಸಿಟ್ಟು ಬತ್ತೈತೆ ನನಗೆ. ಅದು ಸರಿನೇ ನಿಮ್ಮ ಅಮ್ಮ ಹೇಳ್ತಿರೋದು. ಹ್ಞೂ, ಈಗ ನೀನು ಬೆಲೆ ಕಳ್ಕೊಬಾರ್ದು. ನೀನು ಒಂದು ಡಾಕ್ಟ್ರು ಎಂಬ ಇದ್ರಾಗಿದ್ದೀಯ. ಇವಾಗ ಸುಮ್ಮನೆ ನೀನು ಗಲಾಟೆ ಮಾಡೋದು, ಮಾತಾಡೋದು ಅಂಥವೆಲ್ಲ ಮಾಡಿದ್ರೆ ನೋಡಪ್ಪ ಈ ಹುಡುಗಿ ಒಂದು ದೊಡ್ಡ ಕೆಲಸದಾಗಿದ್ದು ಹಿಂಗೆ ಮಾತಾಡ್ತು ಅಂಬೋದೊಂದು ಇದು ಬೇಡ. ಅದಕ್ಕೆ ಹ್ಞೂ ಬಿಡು, ಸುಮ್ಮನೆ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಅದೇನಾಗುತ್ತೆ ಆಗಲಿ, ಸುಮ್ಮನಿರಮ್ಮ. ಹ್ಞೂ, ಈಗ ಸುಮ್ಮನಿರು, ಜಾಸ್ತಿನ ತಲೆ ಕೆಡಿಸ್ಕೊಬೇಡ, ನೋಡೋಣ ಅದೇನಾಗುತ್ತೆ ಆಗಲಿ. ನಿಮ್ಮಮ್ಮ ಎಲ್ಲ ಮಾತಾಡ್ತಾಳೆ, ಅವಳೆ ಅಂದು ಬರ್ತಾಳೆ. ನೀನೇ ಆಗಲೇ ಹೋಗಿ ಮಾತಾಡ್ ಬರೋಗಮ್ಮ. ಹ್ಞೂ, ನನಗೆ ಅಂದಲೆ ಅಂತೂ ಸಮಾಧಾನ ಇಲ್ಲ. ಹೋಗಿ ನೀನೇ ಸರಿಯಾಗಿ ಅನ್ಬರೋಗು, ನಮಗೆ ನೀನು ಗೊತ್ತಿಲ್ಲ ಅಂತ ಅನ್ಕೊಬಿಟ್ಟಿದ್ಯಾನೆ ನೀನು ಮಾಡ್ತಾ ಇರೋದು ಅಂತೇಳಿ ನೀನೇ ಮಾತಾಡ್ಬಾ, ಸರಿನಾ? ನನಗೆ ಇವಾಗ ಲಕ್ಷ್ಮಜ್ಜಿನೂ ಶಾಂತಜ್ಜಿ ಹೇಳ್ತಾ ಇರೋ ಮಾತಿಗೆ ನನಗೆ ಅರ್ಥ ಆಗ್ತೈತೆ. ನಾನು ಬೆಲೆ ಕಳ್ಕೊಬಾರ್ದು. ನಾನು ಇವತ್ತೊಂದು ದೊಡ್ಡ ಕೆಲಸದಾಗಿದ್ದು ಆ ರೀತಿ ಹೋಗಿ ಆದಿಲ್ ಬಿದಿಲ್ ನಿಂತ್ಕೊಂಡು ಕಿರ್ಚಾಡಿದ್ರೆ ನನ್ನ ಯಾರಾದರೂ ಏನು ಅಂತಾರೆ, ಅದು ಇವತ್ತು ನನಗೆ ಅರ್ಥ ಆಗ್ತೈತೆ. ಹ್ಞೂ, ನಾನು ಅರ್ಥ ಮಾಡ್ಕೊಂತೀನಿ. ಹೋಗಿ ನೀನು ಮಾತಾಡ್ ಬರೋಕೆ ಹೋಗಿ, ನೀನು ಮಾತಾಡಿರೋ ಅದಕ್ಕೊಂದು ಅರ್ಥ ಇರುತ್ತೆ. ಹೋಗಮ್ಮ ಮಾತಾಡ್ಬಾ, ಹೋಗು. ಹ್ಞೂ, ಮಾತಾಡಲೇಬೇಕು ನೀನು, ಒಂದೇ ಬರಲೇಬೇಕು. ನನಗೆ ಅಷ್ಟು ಸಿಟ್ಟು ಬತ್ತೈತೆ, ನನಗೆ ಅಷ್ಟು ಕೋಪ ಬತ್ತೈತೆ. ಹ್ಞೂ, ಅವ್ರು ಮಾಡಿರೋ ಇದಕ್ಕೆ ನನಗೆ ಅಷ್ಟಿಷ್ಟು ಹೊಟ್ಟೆ ಉರಿತಾ ಇಲ್ಲ ಕಣಮ್ಮ. ಹೋಗಮ್ಮ, ಹೋಗಮ್ಮ ಅಂದ್ಬಾ, ಹೋಗು. ಹೋಗ್ದಲೆ ಅಂತೂ ನೀನು ಇರಬೇಡ, ಹೋಗಿ ಅಂದು ಬರಲೇಬೇಕು. ನಾನು ಅದನ್ನೇ ನಿನ್ನ ಹತ್ರ ಕೇಳ್ಕೊಂತ ಇರೋದು, ಹೋಗು. ಹೋಗಿ ಮಾತಾಡ್ಬಾರಮ್ಮ. ಹ್ಞೂ, ಹೋಗು. ಹ್ಞೂ, ನನಗೆ ಭಾಳನ ಸಿಟ್ಟು ಬಂದೈತೆ, ಹೋಗೊಂಬೆಲ್ಲ ನೀನೇನೆ ಸರಿಯಾಗಿ ಹೋಗುತ್ತೆ ಬಾ. ಯಾಕೆ ಹಿಂಗೆ ಮಾಡ್ತೀಯ? ನಿನಗೆ ಮಾಡೋಕ್ಕೆ ಕೆಲ್ಸಿಲ್ವೇ? ನಿನ್ನ ಮನೇದು ನೀನು ನೋಡ್ಕೊಂಡು ತೆಪ್ಪನ್ ಬಿದ್ದಿರು, ನನ್ನ ಮನೇದು ಏನು ನೀನು ನನ್ನ ಮಗಳಿಗೆ ಗಂಡು ಹುಡ್ಕೋದು, ನನ್ನ ಮಗಳ ಜೀವನ ಹಾಳು ಮಾಡಕ್ಕೆ ಬರೋದು, ಇದೆಲ್ಲ ನೀನು ಮಾಡಬೇಡ ಅಂತ ಹೇಳಿ ಚಂದಕ್ಕೆ ಹೋಗುತ್ತೆ ಬಾ, ಇಲ್ಲಿ ಹೇಳ್ತೀನಿ. ಹ್ಞೂ, ಹೋಗುತ್ತೆ ಅವಾಗ ಗೊತ್ತಾಗುತ್ತವಳೆ. ಹ್ಞೂ.
ಹೋಗಿ ಸರಿಯಾಗಿ ಹೋಗುತ್ ಬಾ. ಹ್ಞೂ, ಮತ್ತೆ ಈಗಳಮ್ಮ ಅಂಬ್ಲಿಲ್ಲ ಅಂದರೆ ಸುಮ್ಮನೆ ಇನ್ನೊಂದು ಮಾಡ್ತಾಳೆ. ಹೋಗಿ ಅಂದು ಬರಲೇಬೇಕು ಅವಳಿಗೆ. ಅಂದು ಬರೋಕೆ ಹೋಗು. ಬಾಯಿಗೆ ಬಂದಂಗೆ ಹೋಗ್ತು ಬರಲೇಬೇಕು. ಹೋಗುತ್ ಬಂದ್ರೇ ಸುಮ್ಮನೆ ಆಗ್ತಾಳೆ ಅವಳು. ಸರಿ ಆಯ್ತು ಹೇಳಮ್ಮ, ಹೋಗಿ ಸರಿಯಾಗಿ ಹೋಗುತ್ ಬರ್ತೀನಿ. ಸುಮ್ಮನಿರು, ನೀನು ಮಾತಾಡಬೇಡ. ನೀನು ಮಾತಾಡಿ ನಿನ್ನ ಬೆಲೆ ಗೌರವ ಕಳ್ಕೊಂಬೋದು ಇಷ್ಟ ಇಲ್ಲ. ನೀನು ಇಷ್ಟು ದಿವಸ ಉಳಿಸ್ಕೊಂಡಿದ್ಯಾ, ನೀನು ಇವತ್ತು ಈಗ ನಿನಗೆ ಒಳ್ಳೇದಾಗೈತಿ ಅದಕ್ಕೇನೆ. ಈಗ ನೀನು ಬೆಲೆ ತೂಕ ಉಳಿಸ್ಕೊಂಡಿರೋದ್ಮೇಲೆ ನೀನು ಮಾತಾಡಬಾರ್ದು. ಮಾತಾಡಿ ಯಾಕೆ ಸುಮ್ಮನೆ ನೀನು ನಿಷ್ಠುರ ಆಗ್ತೀಯ? ಯಾಕೆ ಹಿಂಗೆ ಕಳ್ಕೊಂತೀಯ? ನಿಮ್ಮ ಬೆಲೆ ಕಳ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ. ನಾನೆಲ್ಲ ಹೋಗಿ ಹೋಗುತ್ ಬರ್ತೀನಿ. ಬಾಯಿಗೆ ಬಂದಂಗೆ ಹೋಗುತ್ ಬರ್ತೀನಿ, ಹೇಳ್ತೀನಿ, ಹೋಗ್ತೀನಿ ತಾಳಿ. ನೀನು ಹೋಗಜ್ಜಿ. ಏನಾನ ಎಕ್ಸ್ಟ್ರಾ ಮಾತಾಡಿದರೆ ನಿಮ್ಮ ಅಮ್ಮಯ್ಯ ಒಂದೊಂದು ಸತಿ ಸುಮ್ಮನೆ ಆಗುತ್ತೆ. ನೀನು ಸರಿ ಸರಿಯಾಗಿ ಹೋಗುತ್ ಬಾ, ಇಲ್ಲಿ ಹೇಳ್ತೀನಿ. ಬಾಯಿಗೆ ಬಂದ ಹಿಂದಕ್ಕೆ ಇಕ್ಬೇಡ, ಹಂಗೆ ಹೋಗುತ್ತ ಬಾ, ಚೆನ್ನಾಗಿ ಉಗುಳು. ಹಂಗಾದ್ರೆ ಸುಮ್ಮನೆ ಆಗ್ತಾರೆ. ಅಯ್ಯೋ, ಯಾರು ಹೇಳಿದ್ರು ಕೇಳ ಅಂತಾಳಲ್ಲ ಹೇಳವಳು. ಅವಳಿಗ ಕೇಳ ಅಂತಾಳಾದರೆ ಹೇಳ್ಬೋದು, ಅವಳು ಕೇಳಲ್ಲ. ಎಷ್ಟು ಹೋಗುತ್ತರು ಅಷ್ಟೇನೆ ಅವಳಿಗೆ. ಅವಳು ಹಂಗನ ಹೋಗ್ಲು, ಅವಳು ಅದೇ ಬುದ್ಧಿನಿ. ಅದಾಲೇನೆ ಮುಂಡ್ ಜನ್ಮ. ಅದಾಲೇನೆ ಒಂಥರ ಮೊಂಡಿ. ಯಾವಟ್ ಹೋಗುತ್ರು ನೀ ಬಿಡು, ನನಗೆ ನಿನ್ನ ಆಟಲ್ಲ ಅಂತಾಳ ಅವಳು ಅಂತಾಳ ಅವಳು. ಅವಳು ಇಷ್ಟೊಂದೆಲ್ಲ ಈಗ ಒಂದು ಬಂದಳು ನಿಮ್ಮ ಅಮ್ಮನ ಸರಿಯಾಗಿ ಅಂದಾಳಮ್ಮ, ನಮ್ಮ ಮನೆ ಸುದ್ದಿಗೆ ಯಾಕೆ ಬತ್ತೀಯ, ನಿಂದ ಎಷ್ಟಾಯ್ತು ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರು ಅಂತೇಳಿ ಬೈಕ್ ಬಂದು ನಮ್ಗೆ ಅಂದೆ ಅವಳೆ. ಬೈಕ್ ಬಂದಂಗೆ ಅಂದ್ರೂ ಅವಳಿಗೆ ಒಂದಿಷ್ಟು ಪ್ರಜ್ಞೆ ಇಲ್ಲ. ಹಿಂಗೆ ಮಾಡ್ತಾಳಲ್ಲ, ಗೊತ್ತಾಗಲ್ಲ ಅಂತ ತಿಳ್ಕೊಂಡವಳು. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರು ನೋಡಲ್ಲ ಅಂತ ತಿಳ್ಕೊಂಡವಳೆ. ಬೆಕ್ಕು ಕಣ್ಣು ಮುಚ್ಕೊಂಡು ಇಟ್ಕೊಂಡು ಹೊರಗ್ನಾರು ಯಾರು ನೋಡಲ್ವಿ, ಎಲ್ಲರೂ ಕಣ್ಣು ಮುಚ್ಕೊಂತಾರೆ. ಅಯ್ಯೋ ದೇವ್ರೇ, ಅವಳ ಅಂತ ತಿಳ್ಕೊಂತಾಳೆ. ಈಗ ಸುಮ್ಕಿರು. ನಮ್ಮ ಇವಾಗ ಹೇಳಲ್ಲ, ಮಾತಾಡ್ತಾಳೆ. ನೀನು ಹೋಗಿ ಸುಮ್ಮನೆ ಮಾತಾಡಿ ಬೆಲೆ ತೂಕ ಕಳ್ಕೊಂಬಕ್ಕೆ ಹೋಗ್ಬೇಡ ಅಂತ ಕಚಡ ಜನಗಳ ತಾಗೆಲ್ಲ ಮಾತಾಡಿ ನಾ ಬೆಲೆ ಕಳ್ಕೊಂಬಕ್ಕೆ ಹೋಗ್ಬಾರ್ದು. ಈಗ ನೀನು ಈಗ ನಮ್ಮಂಥವ್ರು ಮಾತಾಡಿರೋ ಒಂದು ಅದಕ್ಕೊಂದು ಅರ್ಥ ಇರುತ್ತೆ. ನಮ್ಮ ನಾನ ನಿಮ್ಮಮ್ಮನ ಶಾಂತಮ್ಮ ಹಿಂಗೆ ನಮ್ಮಂಥವ್ರು ಯಾರನ ಒಂದು ಮಾತಾಡಿರೋ ಅದಕ್ಕೊಂದು ಅರ್ಥ ಇರುತ್ತೆ. ಬಿಡು, ಹೆಂಗಸ್ರು ಇದ್ದಾವೇನೆ ಹೆಂಗಸ್ರು ಆತನ ಒಂದು ಮಾತಾಡ್ತಾರೆ ಅಂತ ಇರ್ತಾವೆ ಅಂತಾರೆ. ನಿನ್ನ ಕೆಲಸದಾಗಿದ್ದಾಗ ಊರನ ಯಾರೋ ಊರಾಗ ಯಾರನ ದಡ್ಡಾರ ಯಾರನ ನೋಡಿರಿ, ನೀನು ನೋಡಮ್ಮ ಈ ಹುಡುಗಿ ಡಾಕ್ಟ್ರ್ ಐತಿ, ನೋಡಿ ಹೆಂಗೆ ಮಾತಾಡುತ್ತೆ ಅದಕ್ಕೆ ಬಿದಿಗೆ ನಿಂತ್ಕೊಂಡು ಅಂತಾರೆ. ಅವಳಿಗಂತೂ ಗೊತ್ತಾಗಲ್ಲ ಅಂದರೆ ಹುಡುಗಿ ವಿದ್ಯೆ ಕಲ್ತೈತಿ, ಹಾಂ ಡಾಕ್ಟ್ರ್ ಐತಿ, ಡಾಕ್ಟ್ರ್ ಮತ್ತೆ ಹಿಂಗೆ ಮಾತಾಡುತ್ತೆ. ಡಾಕ್ಟ್ರು ಎಷ್ಟು ಇದ್ರಾಗಿರ್ತಾರೆ ಅದು ತಲೆ ಕೆಡಿಸ್ಕೊಂಬಲ್ಲ ಅಂತಾರೆ. ಅದಕ್ಕಾಗಿ ನಾವು ಇರೋ ಡಾಕ್ಟ್ರು ಡಾಕ್ಟ್ರ್ ಆಗಿರು ಅಂತ ಕಚಡ ಜನಗಳ ತಾಗೆಲ್ಲ ಮಾತಾಡಿ ಮರ್ಯಾದೆನೇ ಕಳ್ಕೊಂಬಕ್ಕೆ ಹೋಗ್ಬಾರ್ದು. ಕಚಡ ಮುಂಡೆರ್ತಾಗೆಲ್ಲ ನಾವು ಮಾತಾಡೋಕ್ಕೆ ಹೋಗ್ಬಾರ್ದು. ನೀನು ಏನಿದ್ರು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯ ನಮ್ಮಂಥವ್ರು ಇದ್ದೀವಿ, ನಾವು ಕೇಳ್ತೀವಿ. ನೀನು ಮಾತಾಡಬೇಡ. ನೀನೀಗ ಇವತ್ತು ಬೆಲೆಗಾರ ಉಳಿಸ್ಕೊಂಡಿದ್ಯಾ, ನೀನು ಹಿಂಗಿದೀಯ ಅಂತ ನಮಗೂ ಗೊತ್ತು. ಹಿಂಗೇನೆ ಉಳಿಸ್ಕೊಂಡು ಹೋಗಷ್ಟೆ. ನಾನು ಹೋಗ್ಬಿಟ್ಟು ಚೆನ್ನಾಗಿ ಬಾಯಿಗೆ ಬಂದಂಗೆ ಉಗುಳು ಬರೋಣ ಅಂದ್ಕೊಂಡೆ. ರೀತನಿಗೆ ಮರ್ಯಾದೆ ಕೊಡ್ದಂಗೆ ಏಕವಚನದಲ್ಲಿ ಬೈದು ಮಾತಾಡಿ ಬರೋಣ ಅಂದ್ಕೊಂಡೆ. ಆದರೆ ಇವರೆಲ್ಲನ ಬೇಡಮ್ಮ, ನೀನು ಡಾಕ್ಟ್ರು, ನಿನ್ನ ಕೆಲಸದಲ್ಲಿದೀಯಾ, ನಿನ್ನ ಕೆಲಸದಾಗಿದ್ದು ನೀನು ಹಿಂಗೆ ಮಾತಾಡಿರೋ ಅದಕ್ಕೊಂದು ಅರ್ಥ ಇರಲ್ಲ. ಯಾರಾದರೂ ಊರಾಗ ನೋಡ್ದಾರೆ ಏನೋ ಅಂತಾರೆ, ಅಯ್ಯೋ ಅವಳಿಗಂತೂ ಬುದ್ಧಿ ಇಲ್ಲ ಅಂತಂದ್ರೆ ಈ ಹುಡುಗಿ ನೋಡಪ್ಪ ಡಾಕ್ಟ್ರ್ ಆಗೈತಿ, ಅಂತಾರೆ, ನೀನು ಬೆಲೆ ಕಳ್ಕೊಬೇಡ ಅಂತೇಳಿ ಇವರೆಲ್ಲ ಹೇಳ್ತಾ ಇದ್ದಾರೆ. ಅವ್ರ ಮಾತಿಗೆಲ್ಲ ಬೆಲೆ ಕೊಟ್ಟು ಅದು ನಿಜಾನೇ. ನನಗೆ ನಾನು ಯೋಚನೆ ಮಾಡಲಿಲ್ಲ. ಇವಾಗ ನನಗೆ ಅರ್ಥ ಆಯ್ತು. ಸುಮ್ಮನೆ ಅಂತ ಜನಗಳ ತಗೆಲ್ಲ ಮಾತಾಡಿ ನಾನು ಮರ್ಯಾದೆ ಕಳ್ಕೊಂಬಂದು ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತೇಳಿ ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಏನಾದರೂ ಮಾತಾಡ್ಕೊಂಬ್ಲಿ, ಏನಾದರೂ ಮಾಡಲಿ, ನಮ್ಮಮ್ಮ ಐತೆ, ನಮ್ಮಮ್ಮಗೆ ಹೇಳಿ ಕಳಿಸ್ತೆ, ಹೋಗು ಉಗುತ್ತು ಬರಮ್ಮ ಚೆನ್ನಾಗಿ ಅಂತ. ನನಗೆ ಅಷ್ಟು ಹೊಟ್ಟೆ ಉರಿತೈತೆ ವೀಕ್ಷಕರೇ, ಏನು ಮಾಡಲಿ? ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.